ಕಾಲುದಾರಿಗಳ ನಡೆ ಬರೆದವರು ಶಮಾ ಕೊಪ್ಪ. ಆಶಾ ಕಿಟಕಿಯಿಂದ ಬರುತ್ತಿದ್ದ ರೇಷ್ಮೆ ಗಾರ್ಮೆಂಟ್ ಫ್ಯಾಕ್ಟರಿಯ ವಾಸನೆ ತಾಳಲಾರದೆ ಕಿಟಕಿ ಮುಚ್ಚಿ ಟಿವಿ ಆನ್ ಮಾಡಿದಳು. ತಾರೆಯೊಬ್ಬಳು ಹರಟುತ್ತಿದ್ದಳು. ನಾನು ಸಣ್ಣವಳಿದ್ದಾಗಿನಿಂದಲೂ ಕನಸು ಕಾಣುವಾಕೆ. ನನ್ನ ಇತಿಮಿತಿಗಳು ನನಗೆ ಕಾಣುತ್ತಲೇ ಇರಲಿಲ್ಲ. ಆಶಾ ರೇಗಿ ಟಿವಿ ಆಫ್ ಮಾಡಿದಳು. ಇವಳದ್ದೊಂದು ಇತಿಮಿತಿ ಕಾಣುತ್ತಿರಲಿಲ್ಲವಂತೆ. ಬೆಳಿಗ್ಗೆ ಎದ್ರೆ ರಾತ್ರಿ ಮಲಗೋವರೆಗೂ ಬಿಡುವೇ ಇಲ್ಲ ಅಂತಾದ್ರೆ ಇವಳಿಗೂ ತಿಳಿತಿತ್ತು ಇತಿ ಮಿತಿ ಅಂದ್ರೆ ಏನು ಅಂತ. ಯೋಚಿಸುತ್ತಿದ್ದಂತೆ ಅವಳಿಗೆ ಛೇ ಎನಿಸಿತು. ಮತ್ತೆ ಟಿವಿ ಆನ್ ಮಾಡಿದಳು. ಮುಚ್ಚಿದ ಕಂಗಳಿಂದ ಕಾಣುವ ಕನಸು ಮಾತ್ರ ನಾವು ಕನಸು ಎನ್ನುತ್ತೇವೆ. ಅದು ಹಾಗಲ್ಲ. ಕನಸು ನಮ್ಮನ್ನು ಆರಾಮವಾಗಿ ನಿದ್ರಿಸಲೇ ಬಿಡಬಾರದು, ಅದು ಕನಸು. ಕನಸು ಎಂದರೆ ನಾವು ಸುಖ ಎಂದುಕೊಂಡಿದ್ದೇವೆ. ಹ್ಮ್ ಇಲ್ಲ, ಅದು ಇನ್ನಷ್ಟು ಶ್ರಮಕ್ಕೆ ಆಹ್ವಾನ. ಜೊತೆಗೆ ನಿಂದನೆಯನ್ನು ಸಹಿಸಬೇಕಾಗುತ್ತದೆ. ಕಹಿ ನುಂಗಿ ಸಿಹಿಗಾಗಿ ಸಮಾಧಾನದಿಂದ ಕಾಯ್ದಿರಬೇಕಾಗುತ್ತದೆ. ಕನಸು ಎಂದರೆ ಬದಲಾವಣೆ. ಅದಾಗಬೇಕೆಂದರೆ ಹೆದ್ದಾರಿಯನ್ನು ಬಿಟ್ಟು ಅನೇಕ ಬಾರಿ ಕಾಲುದಾರಿಗಳನ್ನು ಹಿಡಿಯಬೇಕಾಗುತ್ತದೆ. ಮತ್ತೆ ರೇಗಿ ಆಶಾ ಟಿವಿ ಆಫ್ ಮಾಡಿದಳು. ಆಶಾಳ ಮನಸ್ಸು ಅಸಮಾಧಾನಗಳ ಗೂಡು. ಬಡವರ ಮನೆಯಲ್ಲಿ ಹುಟ್ಟಿದ್ದಕ್ಕೆ ಅಸಮಾಧಾನ, ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಅಸಮಾಧಾನ, ಬಣ್ಣ ಕಪ್ಪೆಂದು ಅಸಮಾಧಾನ, ಸ್ವಲ್ಪ ದಪ್ಪ ಇರುವುದಕ್ಕೆ ಅಸಮಾಧಾನ. ಯಾರಾದರೂ ಏನಾದರೂ ಹೇಳಿದರೆ ಪಟಾರನೆ ತಿರುಗುತ್ತರ ನೀಡಲು ಬರುವುದಿಲ್ಲ ಎಂದು ಅಸಮಾಧಾನ. ಅವಳಿಗೆ ಅನಿಸುತ್ತಿದ್ದದ್ದು ಒಂದೇ, ಯಾಕಾದರೂ ಈ ಭೂಮಿ ಮೇಲೆ ನಾನು ಹುಟ್ಟಿದ್ನೋ? ಮನದ ಉತ್ತರ ದೇವರೇ ಬಲ್ಲ. ಅವಳ ಮನೆಯಲ್ಲಿ ಇದ್ದದ್ದು ಯಾವುದೋ ಹಳೆಯ ಬಟನ್ಗಳ ಮೊಬೈಲ್. ಹಾಗಾಗಿ ಸ್ನೇಹಿತೆಯರಂತೆ ರೀಲ್ಸ್ನಲ್ಲಿ ಕಳೆದು ಹೋಗಲು ಅವಕಾಶವಿಲ್ಲ. ಅಮ್ಮ ಅಪ್ಪ ಗಾರ್ಮೆಂಟ್ ಫ್ಯಾಕ್ಟರಿಗೆ ಕೆಲಸಕ್ಕೆ ಹೋಗುತ್ತಾರೆ. ಬಸ್ಸಿನಲ್ಲಿ, ಫ್ಯಾಕ್ಟರಿಯಲ್ಲಿ ಅವರ ಆಯಸ್ಸೇ ಮುಗಿದು ಹೋಗುತ್ತದೇನೋ ಎನ್ನುವಷ್ಟು ಅವರ ದುಡಿಮೆಯ ಅವಧಿ. ಅನಿವಾರ್ಯವಾಗಿ ಆಶಾಳಿಗೆ ಸಣ್ಣ ವಯಸ್ಸಿನಿಂದಲೇ ಅಡುಗೆ ಮನೆಯ ನಂಟು.
ಅಮ್ಮ ಅಪ್ಪ ಬರುವ ಹೊತ್ತಾಯಿತು ಎನ್ನುತ್ತಾ ಅಡುಗೆ ಮನೆಯತ್ತ ಧಾವಿಸಿ ಬೇಗ ಬೇಗನೆ ಮುದ್ದೆ ಕಾಳು ಮೆಣಸಿನ ಸಾರು ಮಾಡಿ ಕಸ ಹೊಡೆದು ಪಾತ್ರೆ ತೊಳೆಯುತ್ತಿದ್ದಂತೆ, ಪುಟೀ ಚೂರ್ ಕಾಲಿಗೆ ನೀರ್ ತಾರವ್ವ, ಅಮ್ಮನ ಧ್ವನಿ. ಬಕೆಟಿನಲ್ಲಿ ನೀರು ತುಂಬಿ ತೋಡಿಕೊಳ್ಳಲು ತಂಬಿಗೆ ಇಟ್ಟು ಕಾಫಿಗಿಡಲೆಂದು ಆಶಾ ಅಡುಗೆ ಮನೆಗೆ ಓಡಿದಳು. ಅಮ್ಮ ಅಪ್ಪ ಊಟ ಮಾಡಿಯಾದ ಮೇಲೆ ತಾನು ಊಟ ಮಾಡಿದಳು. ಅವಳ ಮನೆಯಲ್ಲಿರುವುದು ಒಂದೇ ಒಂದು ಸಣ್ಣ ಕೋಣೆ. ಹಾಗಾಗಿ ಅಡುಗೆ ಮನೆ, ಮಲ್ಗೋ ಮನೆ, ಟಿ ವಿ ರೂಮ್ ಎಲ್ಲ ಅದೇ. ಊಟವಾದ ಮೇಲೆ ತಂದೆ ತಾಯಿ ಮಣ್ಣಿನ ನೆಲದ ಮೇಲೆ ತಲೆ ಇಟ್ಟು ತಕ್ಷಣ ನಿದ್ದೆಗೆ ಜಾರುವುದು ಅವಳಿಗೆ ದೈನಂದಿನ ನೋಟ. ಹೋಮ್ವರ್ಕ್ ಒಂದು ಮುಗಿಸಿ ನಾನು ಮಲಗ್ತೀನಿ ಎನ್ನುತ್ತಾ ಆಶಾ ಇಂಗ್ಲಿಷ್ ಪದ್ಯದ ಸಮರಿ ಬರೆಯತೊಡಗಿದಳು. ಐದು ಸರ್ತಿ ಬರೆಯಲಿತ್ತು. ಎರಡು ಸರ್ತಿ ಬರೆದವಳೆ ಆಯಾಸದಿಂದ ಕಣ್ಣು ತಾನಾಗಿಯೇ ಮುಚ್ಚಿ ಅವಳು ನಿದ್ರೆಗೆ ಜಾರಿದಳು. ಬೆಳಿಗ್ಗೆ ಜೋಪಾನವಾಗಿ ಮಡಿಚಿಟ್ಟ ಯೂನಿಫಾರ್ಮ್ ಬಟ್ಟೆ ಉಡಬೇಕಾದರೆ, ದೇವ್ರೇ, ಈ ಯೂನಿಫಾರ್ಮ್ ಒಂದಿರೋದ್ರಿಂದ ನಾನು ಬಚಾವ್, ಇಲ್ದಿದ್ರೆ ದಿನ ದಿನ ಬಣ್ಣದ ಬಟ್ಟೆ ಹೊಲ್ಸ್ಕೊಡೋಕೆ ಪಾಪ ಅಪ್ಪ ಅಮ್ಮಂಗೆ ಎಷ್ಟು ಕಷ್ಟ ಆಗ್ತಿತ್ತು ಅಂತ ಅಂದುಕೊಂಡ್ಳು. ಕಾಲೇಜಿನಲ್ಲಿ ಮೂರು ದಿನ ಇದೆ ಕಣೆ ಸುಮಿ, ಇನ್ನು ಮಳೆ ಗಿಳೆ ಅಂತ ಕೂರಂಗಿಲ್ಲ, ಬಾರೆ. ಆಶಾ ಸುಮಯ್ಯಳಿಗೆ ಎಳೆದುಕೊಂಡು ಫೀಲ್ಡ್ ಕಡೆ ಹೊರಟಳು. ಆಶಾಗೆ ಕ್ರೀಡೆ ಬಹುಪ್ರಿಯ. ಆಟ ಅವಳ ಹುಚ್ಚು. ಅವಳ ಮೈ ಮನ ಮರೆಸಿ ಇತಿ ಮಿತಿ ಎಲ್ಲವನ್ನೂ ಮರೆಯುವಂತೆ ಮಾಡುವ ಮಾಂತ್ರಿಕ. ಏ ಟೈಮ್ ಆಯ್ತು, ಮಳೆ ನೆನೀತಾ ಇನ್ನೆಷ್ಟು ಹೊತ್ತು ಆಡ್ತೀಯೇ, ಹೋಗೋಣ ಬಾರೆ. ಇನ್ನೊಂದು ಸ್ವಲ್ಪ ಹೊತ್ತು ಕಣೆ ಪ್ಲೀಸ್. ತಾಲೂಕ್ ಲೆವೆಲ್ ಆಡಲೆಂದು ಪಕ್ಕದ ತಾಲೂಕಿಗೆ ಮಕ್ಕಳನ್ನು ಕರೆದುಕೊಂಡು ಹೋದಾಗ ಆಶಾಗೆ ಗೆಳತಿಯರ ಜೊತೆಗೂಡಿ ಒಂದಷ್ಟು ಕಾಲ ಕಳೆಯುವ ಅವಕಾಶ ಸಿಕ್ಕಿತು. ಬಸ್ಸಿನಲ್ಲಿ ಹೊರಟ ಅವರಿಗೆ ದೂರ ಹೋಗಿ ಬಸ್ಸು ನಿಲ್ಲಿಸಿ ತಿಂಡಿ ತಿನ್ನ ತಿನ್ನಲು ಕರೆದುಕೊಂಡು ಹೋದರು. ಕ್ಯಾಂಟೀನಿನಲ್ಲಿ, ರೀ ಆ ಕೋಕ್ ಯಾಕ್ರಿ ಆರ್ಡರ್ ಮಾಡ್ತೀರಾ? Go for some fruit juice. Okay. ನೋಡಲ್ಲಿ ನನ್ನ ಹಿಂದೆ ಕುಳಿತವರು ಏನಾದರೂ ಗಮನಿಸಿದ್ಯಾ? ಹ್ಞೂ, ಹುಡುಗಿ ಮಾತ್ರೆ ನುಂಗ್ತಾ ಇದ್ದಾಳೆ, ಅದರಲ್ಲೇನು ವಿಶೇಷ?
ನೀನೆದ್ದು ಫ್ರೆಂಡ್ನ ಮಾತಾಡ್ಸಕ್ಕೆ ಹೋದ್ಯಲ್ಲ, ಆಗ ಅವ್ರ ಮಾತು ಕೇಳಿಸ್ತಿತ್ತು. ಪಾಪ, ಪ್ರೆಗ್ನೆನ್ಸಿ ಪ್ರಿವೆನ್ಷನ್ಗೆ ಪಿಲ್ಸ್ ತಗೋತಾ ಇದ್ದಾಳೆ ಕಣೆ. ದೇವ್ರೇ, ಇಲ್ಲಿ ಬಹಳ ಹುಡುಗಿಯರ ಕತೆ ಇದು. ಸಣ್ಣ ಹುಡುಗಿಯರು, ಏನು ಕಷ್ಟ ಇರುತ್ತೋ ಗೊತ್ತಿಲ್ಲ. ಆ ಗಾರ್ಮೆಂಟ್ ಫ್ಯಾಕ್ಟ್ರಿನಲ್ಲಿ ಕೊಡುವ ಸಂಬಳ ಸಾಲೋದಿಲ್ಲ. ಈ ತರಹದ ದಾರಿ ಹಿಡಿತಾರೆ. ಮೆಲುದನಿಯಲ್ಲಿ ನಡೆಯುತ್ತಿದ್ದ ಸಂಭಾಷಣೆ ಆಶಾಳನ್ನು ಆಳದವರೆಗೆ ನಡುಗಿಸಿಬಿಟ್ಟಿತು. ದೇವ್ರೇ, ನಮ್ಮನೆಯಲ್ಲೂ ಕಿತ್ತು ತಿನ್ನೋ ಬಡತನ. ತಿರುಗಿ ಹಿಂದೆ ಕುಳಿತವರನ್ನು ಗಮನಿಸಿದಳು. ಹುಡುಗಿಗೆ ಅವಳದೇ ವಯಸ್ಸಿರಬಹುದು. ಛೆ, ಪಾಪ, ಅವಳು ಗುಬ್ಬಚ್ಚಿ ಹಾಗಿದ್ದಾಳೆ, ಅವನು ಧಡಿಯ. ಘಟನೆ ಆಶಾಳ ಆಲೋಚನೆಗಳ ಮಾರ್ಗವನ್ನೇ ಬದಲಿಸಿತು. ಅವಳಿಗೆ ಅವಳು ಕುಳಿತ ಕುರ್ಚಿಗೂ ಆ ಹುಡುಗಿ ಇದ್ದ ಕುರ್ಚಿಗೂ ಬಹಳ ಅಂತರವಿಲ್ಲ ಎಂದೆನಿಸಿತು. ಅವಳಮ್ಮ ಅಪ್ಪ ಆ ಎರಡು ಕುರ್ಚಿಗಳ ಮಧ್ಯೆ ಇರುವಂತೆ ಭಾಸವಾಯಿತು. ಆಶಾ ಕ್ರೀಡಾಪಟು. ಅವಳಲ್ಲಿ ಪ್ರಾಕೃತಿಕವಾಗಿ ಕ್ರೀಡೆಯಲ್ಲಿ ಆಸಕ್ತಿ ಮತ್ತು ಪ್ರೀತಿ ಇದೆ. ಅವಳೆಂದುಕೊಂಡಳು, ನಾನಿನ್ನು ನನಗೆ ಕ್ರೀಡೆಯಲ್ಲಿ ಇರುವ ಆಸಕ್ತಿಯನ್ನು ಬೆಳೆಸಿ ಪೋಷಿಸಿ ನನ್ನ ಶಕ್ತಿಯನ್ನಾಗಿಸಬೇಕು. ವಿದ್ಯೆಯನ್ನು ನನ್ನ ಅದೃಷ್ಟದ ಕೀಲಿ ಕೈಯಾಗಿ ಪರಿವರ್ತಿಸುವೆ.
ಧನ್ಯವಾದಗಳು.